ಎಲ್ರಿಗೂ ನಮಸ್ಕಾರ, ಗಣಿಕಾ ಕಿಚನ್ ಲಾಗ್ಗೆ ಸ್ವಾಗತ. ನಾನಿವತ್ತು ಗೌರಿ ಹಬ್ಬದ ಲಾಗನ್ನು ಹಾಕ್ತಾಯಿದ್ದೀನಿ. ನಮ್ಮ ಮನೆ ಗೌರಿ ಹಬ್ಬದ ಲಾಗು ನಾನು ಯಾವ ರೀತಿ ಮಾಡಿದ್ದೀನಿ, ಹೇಗೆ ಮಾಡಿದ್ದೀನಿ ಅಂತ, ನಾನು ನಮ್ಮ ಮನೆಯಲ್ಲಿ ಏನೇನು ಅಡುಗೆ ಮಾಡಿದ್ದೀನಿ ಅಂತ ಒಂದು ಸಲ ನೋಡಿ ನೀವು ಕೂಡ. ಎಲ್ಲರ ಮನೆಯಲ್ಲೂ ಮಾಮೂಲಿ, ಎಲ್ಲರ ಮನೆಯಲ್ಲೂ ಒಬ್ಬಟ್ಟು, ಕಾಳುಗೊಜ್ಜು, ಈ ಥರ ಚಿತ್ರಾನ್ನ ಎಲ್ಲ ಮಾಡೇ ಮಾಡಿರ್ತಾರೆ. ಆದರೆ ನಮ್ಮ ಮನೆಯಲ್ಲೂ ಕೂಡ ನಾನು ಏನೇನು ಮಾಡಿದ್ದೀನಿ, ಯಾವ ರೀತಿ ಮಾಡ್ತೀನಿ ಅಂತ ನೀವು ಒಂದು ಸಲ ನೋಡಿ. ಅಂದರೆ ಎಲ್ಲರ ಮನೆಯಲ್ಲೂ ಒಬ್ಬಟ್ಟು ಮಾಡಿದ್ಮೇಲೆ ಒಬ್ಬಟ್ಟು, ಸಾಂಬಾರು, ಅನ್ನ, ಕಾಳುಗೊಜ್ಜು ಈ ಥರ ಎಲ್ಲ ಮಾಡೇ ಮಾಡಿರ್ತಾರೆ. ಎಲ್ಲರ ಮನೆಯಲ್ಲೂ ಇದೆ. ಇವತ್ತಿನ ಸ್ಪೆಷಲ್ಲೇ ಇದು, ಎಲ್ಲರೂ ಕೂಡ ಮಾಡೇ ಮಾಡ್ತಾರೆ. ನೋಡಿ, ನಾನು ಒಂದು ಚಿಕ್ಕದಾಗಿ ಒಂದು ಲಾಗನ್ನು ಮಾಡಿ ನಮ್ಮ ಮನೆಯಲ್ಲಿ ಏನೇನು ಮಾಡಿದ್ದೀನಿ ಅಂತ ಹೇಳಿ ಹಾಕಿದ್ದೀನಿ. ಎಲ್ಲರೂ ಕೂಡ ಕೊನೆಯವರೆಗೂ ವಿಡಿಯೋ ನೋಡಿ, ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ತೀರಾ, ಕೊನೆಯವರೆಗೂ ವಿಡಿಯೋ ನೋಡಿ. ಜೊತೆಗೆ ಹೊಸಬ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಕೂಡ ಆಗಿಲ್ಲ ಅಂತಂದರೆ ಈಗಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನು ಮೊದಲನೇದಾಗಿ ವಿಡಿಯೋ ತೋರಿಸ್ತೀನಿ. ಫಸ್ಟು ರಂಗೋಲಿ ಹಾಕಿದ್ದೆ, ನೈಟ್ ಹಾಕಿರೋದು, ನೈಟೇ ಬಿಟ್ಬಿಟ್ಟಿದ್ದೆ ನಾನು. ಅಲ್ಲೇ ಸುಮಾರು 12:30 ಆಗಿತ್ತು, 12:30 1 ಗಂಟೆ ಆಗಿತ್ತು. ಅವಾಗೆ ನೈಟೇ ರಂಗೋಲಿ ಹಾಕಿದ್ದೆ ನಾನು. ನೋಡಿ, ಹೆಂಗೆ ಸಿಂಪಲ್ಲಾಗಿ ಬಿಟ್ಟಿದ್ದೀನಿ. ಇದು ನೋಡಿ, ಬೆಳಗ್ಗೆ ವಿಡಿಯೋ ಮಾಡಿಕೊಂಡೆ, ನೈಟ್ ಸ್ವಲ್ಪ ರಾತ್ರಿನೂ ವಿಡಿಯೋ ಮಾಡಿದ್ದೆ. ಹಾಗಾಗಿ ಆಮೇಲೆ ನೋಡೋಣ, ಬೆಳಗ್ಗೆ ರಾತ್ರಿ ಹೇಗೆ ಕಾಣಿಸ್ತು, ಬೆಳಗ್ಗೆ ಹೇಗೆ ಕಾಣಿಸ್ತಾ ಇದೆ ನೋಡಿ. ಇದು ಬೆಳಗ್ಗೆ ಈ ಥರ ಕಾಣಿಸ್ತಾ ಇತ್ತು. ರಂಗೋಲಿದಾಯಿತು. ಅದಾದಮೇಲೆ ನೆಕ್ಸ್ಟು ಒಬ್ಬಟ್ಟಿಗೆ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ ಹೂರ್ಣ ಎಲ್ಲ. ನೋಡಿ, ಎಲ್ಲ ಒಬ್ಬಟ್ಟು ದೇವ್ರಿಗೆ ಇಡೋದಕ್ಕೆ ಅಂತ ಹೇಳಿ ಫಸ್ಟು ದೇವ್ರಿಗೆ ಒಬ್ಬಟ್ಟು ತಟ್ಕೊಬೇಕಲ್ಲ, ಒಬ್ಬಟ್ಟು ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಫಸ್ಟು ದೇವ್ರಿಗೆ ಅಂತ ಎರಡು ಒಬ್ಬಟ್ಟು, ಎರಡು ಮೂರು ಒಬ್ಬಟ್ಟು, ನಾಲ್ಕು ಒಬ್ಬಟ್ಟು ದೇವ್ರಿಗೆ ಅಂತ ಹೇಳಿ ಫಸ್ಟು ಮೊದಲನೇದಾಗಿ ನಾನು ತಟ್ಕೊಂಡಿದ್ದು ದೇವ್ರಿಗೆ ಇಡೋದಕ್ಕೆ ಅಂತ, ನೈವೇದ್ಯಕ್ಕೆ ಅಂತ. ಒಬ್ಬಟ್ಟು ಮಾಡೋದು ವಿಡಿಯೋ ಎಲ್ಲ ಫುಲ್ಲು ಡೀಟೇಲ್ ವಿಡಿಯೋ ಬೇಕು ಅಂತ ಅಂದರೆ ನಾನು ಹಿಂದಿನ ವಿಡಿಯೋದಲ್ಲೆಲ್ಲ ಹಾಕಿದ್ದೀನಿ ಯಾವ ಥರ ಮಾಡಬೇಕು ಅಂತ. ಪರ್ಫೆಕ್ಟಾಗಿ ಒಬ್ಬಟ್ಟು ಮಾಡೋದಕ್ಕೆ ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿ ವಿಡಿಯೋ ಹಾಕಿದ್ದೀನಿ, ಹಿಂದಿನ ವಿಡಿಯೋದಲ್ಲಿದೆ, ನೀವು ಕೂಡ ನೋಡಿಕೊಂಡು ಮಾಡ್ಕೊಳ್ಳಿ. ಎಲ್ರಿಗೂ ಕೆಲವೊಬ್ಬೊಬ್ಬರು ಎಷ್ಟೊಂದು ಜನಕ್ಕೆ ಎಲ್ರಿಗೂ ಬರುತ್ತೆ, ಬರಲ್ಲ ಅಂತೇನಿಲ್ಲ. ಆದರೆ ನಾನು ವಿಡಿಯೋ ಹೇಳಿದ್ದೆ ಬರದೇ ಇರೋರಿಗೂ ಕೂಡ ಯೂಸ್ ಆಗುತ್ತೆ. ಹಿಂದಿನ ವಿಡಿಯೋದಲ್ಲೂ ಕೂಡ ಹಾಕಿದ್ದೀನಿ, ನೋಡ್ಕೊಳ್ಳಿ. ಹೀಗೆ ಒಂದು ದೇವರಿಗೆ ಅಂತ ಮಾಡ್ಕೊಳ್ಳೋದಕ್ಕೆ ಅಂತ ಮಾಡ್ಕೋತಾ ಇದ್ದೆ. ಅದಾದಮೇಲೆ ಆಮೇಲೆ ನೈವೇದ್ಯಕ್ಕೆ ಇಡೋಣ ಅಂತ ನಾನು ತಟ್ಟೋದಕ್ಕೆ ಅಂತ ಒಂದು ಮೇಲೆ ಒಂದು ಕವರ್ ಹಾಕ್ಕೊಂಡು ತಟ್ಬಿಡ್ತೀನಿ, ಬೇಗ ಆಗುತ್ತೆ. ಅಂದರೆ ಹಂಗೆ ಕೂಡ ತಟ್ಬೋದು, ಎಲ್ಲ ತಟ್ತಾರೆ. ನಂಗೆ ಹಂಗೆ ತಟ್ಟೋದಕ್ಕಿಂತ ನಾನು ಈ ಥರ ಕವರ್ ಹಾಕ್ಕೊಂಬಿಟ್ರೆ, ಒಂದು ಮೇಲ್ಗಡೆ ಒಂದು ಕವರ್ ಹಾಕ್ಕೊಂಡ್ರೆ ನೀಟಾಗಿ ತಟ್ಬೋದು. ನೀಟಾಗಿ ಇದು ಮಾಡಿದ್ರೆ ತೆಳುವಾಗೂ ಕೂಡ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಇದೇ ಥರನೇ ಮಾಡೋದು. ಈ ಥರ ನೋಡಿ, ನಾನು ಯಾವಾಗ್ಲೂ ಕವರು ಈ ಥರ ಅಂದರೆ ಮಾಮೂಲಿ ಕವರ್ ತೊಗೊಂಡು ಅದೇ ಎಣ್ಣೆ ಕವರ್ ಬರುತ್ತಲ್ಲ ಅದನ್ನ ಹಾಕ್ಕೊಂಡು ತಟ್ತಾಯಿದ್ದೆ. ಇವಾಗ ಇದು ಒಬ್ಬಟ್ಟು ತಟ್ಟೋದಕ್ಕೆ ಅಂತಲೇ ಕವರ್ ಬರುತ್ತಲ್ಲ, ಆ ಕವರ್ನೇ ತೊಗೊಂಬಂದು ಹಾಕ್ಕೊಂಡೆ. ಅದರಿಂದನೂ ಕೂಡ ಬೇಗ ಆಗುತ್ತೆ. ಯಾಕಪ್ಪ ಅಂತಂದರೆ ಕೈಯಲ್ಲಿ ಹಾಕ್ಕೊಂಡು ಕೈಯಿಂದ ತೆಗೆದು ಹಾಕೊಳ್ಳೋಷ್ಟರಲ್ಲಿ ಒಂದೊಂದು ಸಲ ಕಿತ್ತೋ ಹೋಗುತ್ತೆ. ಹಂಗಾಗಿ ನಾನಿವಾಗ ಈ ಕವರ್ ತಂದಿರೋದ್ರಿಂದ ಏನು ಕಿತ್ತೋಗ್ತಾ ಇರಲಿಲ್ಲ, ತುಂಬ ಚೆನ್ನಾಗಿ ಅದೇ ಹಂಗೆ ಡೈರೆಕ್ಟ್ ಆಗ್ತಾಯಿದೆ, ಬೇಗ ಕೂಡ ಆಗುತ್ತೆ. ನೋಡಿ ಹೇಗೆ ಅಷ್ಟರಲ್ಲಿ ಒಬ್ಬಟ್ಟು ಕೂಡ ದೇವರಿಗೆ ತುಪ್ಪನೂ ಕೂಡ ನಾನು ಮನೆಯಲ್ಲೇ ತುಪ್ಪ ಬೆಣ್ಣೆ ತಂದು ತುಪ್ಪ ಕಾಯಿಸ್ಕೊಳ್ತೀನಿ. ಇಲ್ಲ ಅಂತಂದರೆ ಒಂದೊಂದು ಸಲ ಬೆಣ್ಣೆನೇ ಮನೆಯಲ್ಲಿ ಮಾಡಿಕೊಂಡು ತುಪ್ಪ ಕಾಯಿಸ್ಕೊಳ್ತೀನಿ. ಹಂಗೂ ಮಾಡ್ಕೊಳ್ತೀನಿ, ಹಿಂಗೂ ಮಾಡ್ಕೊಳ್ತೀನಿ. ನೋಡಿ, ನಾನು ಹಂಗೆ ಕಾಳುಗೊಜ್ಜು ಕೂಡ ಮಾಡಿದ್ದೀನಿ. ಹೂಕೋಸು, ಆಲೂಗೆಡ್ಡೆ, ಹುಳ್ಳಿಕಾಯಿ ಎಲ್ಲ ಹಾಕ್ಬಿಟ್ಟು ಅವರೆಕಾಳು ಎಲ್ಲ ಹಾಕಿ ಮಾಡ್ಕೊಂಡಿದ್ದೀನಿ ಕಾಳುಗೊಜ್ಜನ್ನ. ನೋಡಿ, ಒಬ್ಬಟ್ಟು ಸಾಂಬಾರಂತೂ ತುಂಬ ಚೆನ್ನಾಗಿತ್ತು ಮಾತ್ರ. ಒಬ್ಬಟ್ಟು ಸಾಂಬಾರು ವೀಡಿಯೋ ಬೇಕು ಅಂತಂದ್ರೂ ಕೂಡ, ಕಾಳುಗೊಜ್ಜು ವೀಡಿಯೋ ಬೇಕು ಅಂದ್ರೂ ಕೂಡ, ಎರಡು ವೀಡಿಯೋನೂ ಕೂಡ ಹಿಂದಿನ ವೀಡಿಯೋದಲ್ಲೂ ಕೂಡ ಹಾಕಿದ್ದೀನಿ. ನಿಮಗೆ ಡೀಟೇಲ್ ವೀಡಿಯೋ ಬೇಕು ಅಂತಂದರೆ ಹಿಂದಿನ ವೀಡಿಯೋದಲ್ಲಿದೆ, ನೀವು ಕೂಡ ಚೆಕ್ ಮಾಡಿಕೊಂಡು ಮಾಡ್ಕೊಳ್ಳಿ. ನಾನು ಯಾವ ರೀತಿ ಒಬ್ಬಟ್ಟು ಸಾಂಬಾರು ಮಾಡ್ತೀನಿ ಅಂತ ಎಲ್ಲ ಆ ಡೀಟೇಲ್ ವಿಡಿಯೋ ಹಾಕಿದ್ದೀನಿ ಹಿಂದಿನ ವೀಡಿಯೋದಲ್ಲಿ, ನೀವು ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ಒಬ್ಬಟ್ಟು ಸಾಂಬಾರಂತೂ ನೀವಂತೂ ಈ ಥರ ಒಬ್ಬಟ್ಟು ಸಾಂಬಾರು ಮಾಡಿಕೊಂಡ್ರೆ ನೀವು ಮತ್ತೆ ಮತ್ತೆ ಇದೇ ಥರ ಒಬ್ಬಟ್ಟು ಸಾಂಬಾರೇ ಮಾಡ್ಕೋತಾ ಇರ್ತೀರ, ಅಷ್ಟು ರುಚಿಯಾಗಿರುತ್ತೆ ಮಾತ್ರ. ಹೀಗೆ ಒಬ್ಬಟ್ಟು ಸಾಂಬಾರು ಎಲ್ಲ ರೆಡಿ ಆಯಿತು. ಅದಾದಮೇಲೆ ನೋಡಿ, ಬಾಗಿಲಿಗೆ ತೋರಣ ಕಟ್ಟಿರೋದು ವಿಡಿಯೋ, ತೋರಣ ಕಟ್ಟಿರೋದು ನೋಡಿ. ನಮ್ಮನೆ ಹುಲ್ಲೂರಮ್ಮಂದು ಫೋಟೋ ಆಯಿತು. ದೇವ್ರ ಮನೇಲಿ ನೋಡಿ ಹೀಗೆ ಪೂಜೆ ಮಾಡಿದ್ದೀನಿ, ಹಿಂಗೆ ಸಿಂಪಲ್ಲಾಗಿ ಮಾಡಿದ್ದೀನಿ ನೋಡಿ. ಇದು ನಮ್ಮ ಮನೆಯ ಲಾಗ್, ಇದು ಹಬ್ಬದ ಗೌರಿ ಹಬ್ಬದ ಲಾಗು. ಎಲ್ಲರ ಮನೆಯಲ್ಲೂ ಇಷ್ಟೇ ಒಬ್ಬಟ್ಟು. ತುಪ್ಪ ಮನೆಯಲ್ಲಿ ನಾನೇ ಕಾಯಿಸ್ಕೊಂಡಿರೋದು. ತುಪ್ಪ ಕಾಯಿಸೋದು ಹೆಂಗೆ ಅಂತೇಳಿ ತುಪ್ಪ ಕಾಯಿಸೋ ವಿಡಿಯೋನೂ ಕೂಡ ಹಿಂದಿನ ವಿಡಿಯೋದಲ್ಲಿದೆ, ನೋಡ್ಕೊಳ್ಳಿ. ಇವತ್ತು ನಾನು ಏನೇನು ವಿಡಿಯೋ ಹಾಕಿದ್ದೀನೋ ಅದರದ್ದೆಲ್ಲ ವಿಡಿಯೋಗಳು ಹಿಂದಿನ ವಿಡಿಯೋದಲ್ಲಿದೆ. ಒಬ್ಬಟ್ಟು, ಒಬ್ಬಟ್ಟು ಸಾಂಬಾರು, ಕಾಳುಗೊಜ್ಜು ಮತ್ತು ತುಪ್ಪ ಎಲ್ಲ ಇದೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.